ರಾಘವೇಂದ್ರ ಮತ್ತು ಅವನ ತಂಡ ಭೂಗತ ಕೊಠಡಿಯಲ್ಲಿ ಕತ್ತಲೆಯೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದರು. ಮೆಟ್ಟಿಲು ದಾರಿಯ ಬಾಗಿಲು ಮುಚ್ಚಿಕೊಂಡಿದ್ದರಿಂದ ಹೊರಗೆ ಹೋಗುವ ಎಲ್ಲ ದಾರಿಗಳು ಮುಗಿದಂತೆ ಕಂಡಿತು. ಆದರೆ ದೂರದಲ್ಲಿ ಮಿಣುಕುತ್ತಿದ್ದ ಆ ಮಂದವಾದ ಬೆಳಕು ಅವರಿಗೆ ಒಂದು ಚಿಕ್ಕ ಆಸೆಯ ಕಿರಣವನ್ನು ನೀಡಿತು. ರಾಘವೇಂದ್ರ ತನ್ನ ಟಾರ್ಚ್ನ ಬೆಳಕನ್ನು ಆ ದಿಕ್ಕಿನತ್ತ ತಿರುಗಿಸಿದಾಗ ಒಂದು ಕಿರಿದಾದ ಸುರಂಗದ ದಾರಿ ಕಾಣಿಸಿತು. ಇದೇ ದಾರಿ ಇರಬೇಕು ಎಂದು ಅವನು ತನ್ನ ತಂಡಕ್ಕೆ ಧೈರ್ಯ ತುಂಬಿದ. ಸುರಂಗದ ಒಳಗೆ ಪ್ರವೇಶಿಸಿದಾಗ ಗೋಡೆಗಳಲ್ಲಿ ಒಂದು ವಿಚಿತ್ರವಾದ ಚಿತ್ರಕಲೆ ಇತ್ತು. ಒಬ್ಬ ಯುವತಿಯನ್ನು ಒಂದು ಗುಂಡಿಗೆ ತಳ್ಳುತ್ತಿರುವ ಗುಂಪೊಂದರ ಚಿತ್ರ. ಆ ಯುವತಿಯ ಮುಖ ಅನನ್ಯಾಳ ಫೋಟೋದಲ್ಲಿದ್ದಂತೆಯೇ ಇತ್ತು. ರಾಘವೇಂದ್ರನಿಗೆ ಒಂದು ಭಯಾನಕ ಸತ್ಯ ಮನದಟ್ಟಾಯಿತು. ಅನನ್ಯಾಳನ್ನು ಇಲ್ಲಿ ಕೊಲೆ ಮಾಡಲಾಗಿತ್ತು ಮತ್ತು ಆಕೆಯ ಆತ್ಮ ಈ ಕಾಡಿನಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ಆದರೆ ಆಕೆಯ ಶಾಪವನ್ನು ಮುರಿಯುವುದು ಹೇಗೆ? ಸುರಂಗದ ಕೊನೆಯಲ್ಲಿ ಒಂದು ದೊಡ್ಡ ಗುಹೆ ಇತ್ತು. ಅಲ್ಲಿ ಒಂದು ಹಳೆಯ ಕಲ್ಲಿನ ಗೋರಿಯಂತಹ ರಚನೆ ಇತ್ತು ಮತ್ತು ಅದರ ಮೇಲೆ ಚಿನ್ನದ ಲಾಕೆಟ್ ಮಿನುಗುತ್ತಿತ್ತು. ರಾಘವೇಂದ್ರನ ಕೈಯಿಂದ ಕೆಳಗೆ ಬಿದ್ದಿದ್ದ ಆ ಲಾಕೆಟ್ ಇದೇ ಆಗಿತ್ತು. ಅವನು ಅದನ್ನು ಎತ್ತಿಕೊಂಡಾಗ ಒಂದು ಧ್ವನಿ ಗುಹೆಯ ಒಳಗೆ ಪ್ರತಿಧ್ವನಿಸಿತು, ನನ್ನ ಸತ್ಯವನ್ನು ಹೊರಗೆ ತೆಗೆಯಿರಿ. ಅವರಿಗೆ ಶಿಕ್ಷೆಯಾಗಲಿ. ಆ ಧ್ವನಿಯಲ್ಲಿ ದುಃಖ ಮತ್ತು ಕೋಪ ತುಂಬಿತ್ತು. ರಾಘವೇಂದ್ರ ಲಾಕೆಟ್ನ್ನು ತೆರೆದಾಗ ಅದರ ಒಳಗೆ ಒಂದು ಚಿಕ್ಕ ಚಿತ್ರ ಇತ್ತು, ಅನನ್ಯ ಮತ್ತು ಒಬ್ಬ ವ್ಯಕ್ತಿಯ ಜೊತೆಗಿರುವ ಫೋಟೋ. ಆ ವ್ಯಕ್ತಿಯ ಮುಖವನ್ನು ಗುರುತಿಸುವಷ್ಟರಲ್ಲಿ ಗುಹೆಯ ಒಳಗಿನಿಂದ ಒಂದು ಗಾಳಿಯ ಗುಂಡು ಬೀಸಿತು ಮತ್ತು ಗೋರಿಯ ಮೇಲಿನ ಕಲ್ಲು ಜಾರಿತು. ಅದರ ಕೆಳಗೆ ಒಂದು ಮಾನವ ಅಸ್ಥಿಪಂಜರ ಕಂಡುಬಂತು. ಅದು ಅನನ್ಯಾಳದ್ದೇ ಆಗಿರಬೇಕು. ರಾಘವೇಂದ್ರನ ತಂಡ ಆಘಾತದಿಂದ ನಿಂತಿತು, ಆದರೆ ಅವನ ಮನಸ್ಸು ತೀವ್ರವಾಗಿ ಯೋಚಿಸತೊಡಗಿತು. ಆಕೆಯ ಸತ್ಯವನ್ನು ಹೊರಗೆ ತೆಗೆಯಬೇಕು. ಆದರೆ ಆರಂಭ ಎಲ್ಲಿಂದ? ಆ ಕ್ಷಣದಲ್ಲಿ ಗುಹೆಯ ಒಳಗಿನಿಂದ ಒಂದು ಭಯಾನಕ ನಗು ಕೇಳಿಸಿತು. ರಾಘವೇಂದ್ರ ತಿರುಗಿ ನೋಡಿದಾಗ ಒಂದು ಆಕೃತಿ ಗೋಡೆಯ ಮೇಲೆ ಮೂಡಿತು. ಆದರೆ ಈ ಬಾರಿ ಅದು ಅನನ್ಯ ಅಲ್ಲ, ಇದು ಒಬ್ಬ ಪುರುಷನ ಆಕೃತಿಯಾಗಿತ್ತು ಮತ್ತು ಅವನ ಕೈಯಲ್ಲಿ ಒಂದು ಚಾಕು ಮಿನುಗುತ್ತಿತ್ತು. ನೀವು ತಡವಾದಿರಿ ಎಂಬ ಧ್ವನಿ ಮತ್ತೆ ಕೇಳಿಸಿತು ಮತ್ತು ಗುಹೆಯ ಒಳಗೆ ಒಂದು ಭಾರೀ ಶಬ್ದದೊಂದಿಗೆ ಗೋಡೆ ಒಡೆಯತೊಡಗಿತು. ರಾಘವೇಂದ್ರ ಮತ್ತು ಅವನ ತಂಡ ಓಡಲು ಯತ್ನಿಸಿದರೂ ಸುರಂಗದ ದಾರಿ ಈಗ ಮುಚ್ಚಿಕೊಂಡಿತ್ತು. ಆದರೆ ದೂರದಲ್ಲಿ ಒಂದು ಚಿಕ್ಕ ಬೆಳಕಿನ ಕಿರಣ ಕಾಣಿಸಿತು. ಇದು ತಪ್ಪಿಸಿಕೊಳ್ಳುವ ದಾರಿಯಾಗಿರಬಹುದೇ ಅಥವಾ ಇನ್ನೊಂದು ರಹಸ್ಯದ ಪ್ರವೇಶದ್ವಾರವೇ? ರಾಘವೇಂದ್ರ ತನ್ನ ಕೈಯಲ್ಲಿದ್ದ ಲಾಕೆಟ್ಗೆ ಗಟ್ಟಿಯಾಗಿ ಹಿಡಿದು ಆ ಬೆಳಕಿನತ್ತ ಧೈರ್ಯದಿಂದ ಮುಂದುವರೆದ.